ನಮ್ಮ ಯೂತ್ ಕಾಂಗ್ರೆಸ್ ನಗರ ಅಧ್ಯಕ್ಷ ರಂಜನ್ ಶಿರಾ ಟು ಧರ್ಮಸ್ಥಳ ಬೈಕ್ ಜಾಥಾ, ಅದು ಯಾವತ್ತು ಕನ್ನಡ ರಾಜ್ಯೋತ್ಸವದ ಆಚರಣೆ ಅಂಗವಾಗಿ ಒಂದು ವಿಭಿನ್ನವಾಗಿ ವಿನೂತನ ಒಂದು ಪ್ರಯೋಗ ಮಾಡ್ತಾರೆ ರಂಜನ್. ರಂಜನ್ ಒಳ್ಳೇದಾಗ್ಲಿ. ಅವರ ಒತ್ತಾಸೆ ಅಥವಾ ಅವರೇನೀಗ ಈ ಒಂದು ಜಾಥಾ ಹಮ್ಮಿಕೊಂಡವ್ರೆ, ಇದು ಎಲ್ರಿಗೂ ಪ್ರೇರಣೆ ಹಾಗೆ ಒಂದು ಇನ್ಸ್ಪಿರೇಷನ್ ಇದು. ಯಾಕೆ ಅಂತಂದ್ರೆ ಕನ್ನಡ ಅನ್ನೋದನ್ನ ಯಾವ ರೀತಿ ಉಳಿಸ್ಬೇಕು, ಬೆಳೆಸ್ಬೇಕು, ಜೊತೆಗೆ ಅದನ್ನ ಯಾವ ರೀತಿ ಅಚ್ಚಳಿಯದೆ ಜನರ ಮಧ್ಯೆ ನೆನಪಾಗಿಡ್ಬೇಕು ಅನ್ನೋದಕ್ಕೆ ಈ ಒಂದು ಜಾಥಾ ಬೆಸ್ಟ್ ಎಕ್ಸಾಂಪಲ್ ಅಂತ ತಪ್ಪಾಗ್ಲಾರ್ದು. ಹಂಗಾಗಿ ಇಲ್ಲಿಂದ ಇವಾಗ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಕನ್ನಡಾಭಿಮಾನಿಗಳು ಇವತ್ತೇನು ನೂರಾರು ಸಂಖ್ಯೆಯಲ್ಲಿ ಇವತ್ತು ಧರ್ಮಸ್ಥಳಕ್ಕೆ ಹೊರಟವ್ರೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೊತೆಗೆ ಎಲ್ಲರೂ ಕೂಡ ಸೇಫ್ ಆಗಿ, ಹುಷಾರಾಗಿ ಮುಂಜಾಗ್ರತಾ ಕ್ರಮನ ಏನ್ ಬೇಕೆಲ್ಲ ಅಳವಡಿಸ್ಕೊಂಡು ಒಂದು ಜಾಥಾ ನಂಬ್ಕೊಂಡು ಸುರಕ್ಷಿತವಾಗಿ ವಾಪಸ್ ಬರ್ಲಿ. ನಮ್ ಕೆಲಸ ನಾವು ಕೂಡ ಸಹಕಾರ ಕೊಡೋಣ. ಆ ಮಂಜುನಾಥ ಸ್ವಾಮಿ ಜೊತೆಗೆ ಎಲ್ಲಾ ದೇವರು ಕೂಡ ಅಂಜನ್ ಸೇರಿದಂತೆ ಹೋಗೋರು ಎಲ್ಲರ ಮೇಲೂ ಅವರ ಆಶೀರ್ವಾದ ಇರ್ಲಿ ಅಂತ ಈ ಮೂಲಕ ಹೇಳಕ್ಕೆ ಬಯಸ್ತೀನಿ. ಕೇವಲ ಅಂಜನ್ ಬರೀ ಕನ್ನಡೋತ್ಸವ ಆಚರಣೆ ಮಾತ್ರ ಮಾಡ್ತಾ ಇಲ್ಲ, ಪರಿಸರದ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ಇಟ್ಕೊಂಡಿರ್ತಕ್ಕಂಥ ಮನುಷ್ಯ. ಇವತ್ತು ಯೂತ್ ಕಾಂಗ್ರೆಸ್ ಆಯ್ಕೆಯಾಗಿ ಬಂದಾಗಿಂದ ಕೂಡ ಒಂದಲ್ಲ ಒಂದು ಕಾರ್ಯಕ್ರಮ ಮಾಡಿಕೊಂಡು ಜನಗಳ ಮನಸ್ಸನ್ನ ಸೆಳಿತಿರ್ತಕ್ಕಂಥ ಅಂಜನ್ ಇವಾಗ ಮತ್ತೊಂದು ಯೋಜನೆ ರೂಪಿಸ್ಕೊಂಡು ಧರ್ಮಸ್ಥಳಕ್ಕೆ ಹೊರಟಿರ್ತಕ್ಕಂಥದ್ದು. ಅದೆಂಥದ್ದು ಅಂದ್ರೆ ಈಗ ಮರ ಗಿಡಗಳನ್ನ ನೆಡೋದಾಗ್ಬೋದು, ಬೇರೆ ಬೇರೆ ಕಾರ್ಯಕ್ರಮಗಳನ್ನ ಎಲ್ಲರೂ ಮಾಡ್ತಾರೆ. ಆದ್ರೆ ಅದ್ರ ಜೊತೆಗೆ ಇವತ್ತು 10,000 ಒಂದು ಫೀಡ್ ಬಾಲ್ಸ್, ಏನಂತಂದ್ರೆ ಬೀಜಗಳಿರ್ತಕ್ಕಂಥ ಒಂದು ಉಂಡೆನ ಮಾಡಿ ಹೋಗ್ತಾ ಏನೀಗ ನಾವು ಪಶ್ಚಿಮ ಘಟ್ಟಗಳಲ್ಲಿ ನಾವು ಜರ್ನಿ ಮಾಡ್ತೀವಿ, ಆ ಜರ್ನಿ ಉದ್ದಕ್ಕೂ ಆ ಬಾಲ್ಸ್ನ ಫಾರೆಸ್ಟ್ ಒಳಗೆ ಎಸೆಯುವಂಥದ್ದು. ಆ ಬೀಜಗಳಿಗೆ ಮಳೆಗಾಲ ಐತೆ, ಹಂಗಾಗಿ ಅವು ಮೊಳಕೆ ಬಂದು ಮರಗಳಾಗ್ಲಿ ಅನ್ನೋದು ಅವರ ಉದ್ದೇಶ ಕೂಡ. ಹಂಗಾಗಿ ಪರಿಸರದ ಬಗ್ಗೆ ಕಾಳಜಿ ಇರ್ತಕ್ಕಂಥ ಅಂಜನ್ಗೆ ಇನ್ನೂ ಆ ದೇವರು ಈ ತರದ ಕಾರ್ಯಕ್ರಮನ ಹಮ್ಮಿಕೊಳ್ಳೋದಕ್ಕೆ ಅಥವಾ ಆಯೋಜನೆ ಮಾಡೋದಕ್ಕೆ ಶಕ್ತಿ ಕೊಡ್ಲಿ ಅಂತ ಈ ಮೂಲಕ ಕೇಳ್ಕೊಂತೀವಿ. ಒಳ್ಳೇದಾಗ್ಲಪ್ಪ ಅಂಜನ್.
All the best.